Hello students, welcome to nammakpsc Coaching Institute. ಈ ವಿಡಿಯೋದಲ್ಲಿ ಏನ್ ತಿಳ್ಕೊಳ್ಳೋಣ ಅಂತಂದ್ರೆ K A S versus S S C ಏನೆಲ್ಲ ಏಜ್ ಕ್ರೈಟೀರಿಯಾ ಬರುತ್ತೆ, ಯಾವ ಪರ್ಪಸ್ಗೋಸ್ಕರ ಈ ಎಕ್ಸಾಮಿನೇಷನ್ಸ್ ಕಂಡಕ್ಟ್ ಮಾಡ್ತಾರೆ, what are the criterias ಅನ್ನೋದು ನಾವು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಫಸ್ಟ್ ಥಿಂಗ್ ಬಂದ್ಬಿಟ್ಟು ನಿಮ್ಗೆ ಸೊ ಕಂಡಕ್ಟೆಡ್ ಯಾವ ಕೆ ಎ ಎಸ್ ಎಕ್ಸಾಮಿನೇಷನ್ಸ್ ನ ಯಾವ ಬೋರ್ಡ್ ಕಂಡಕ್ಟ್ ಮಾಡ್ತಾ ಇದೆ ಅಂದ್ರೆ, ಫಸ್ಟ್ ಥಿಂಗ್ ನಿಮ್ಗೆ ಗೊತ್ತಿರೋ ಹಾಗೆ ಕೆ ಎ ಎಸ್ ಎಕ್ಸಾಮಿನೇಷನ್ಸ್ ನ ಕಂಡಕ್ಟ್ ಮಾಡೋದು ಬೋರ್ಡ್ ಬಂದ್ಬಿಟ್ಟು ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್. ಇದನ್ನ ಕಂಡಕ್ಟ್ ಮಾಡ್ತಾ ಇರೋದು ಬಂದು ಗವರ್ನಮೆಂಟ್, ನಮ್ ಸ್ಟೇಟ್ ಗವರ್ನಮೆಂಟ್ ಆಗಿರುತ್ತೆ. When comes to the Staff Selection Commission, ಇದನ್ನ ಕಂಡಕ್ಟ್ ಮಾಡ್ತಾ ಇರೋದು ಗವರ್ನಮೆಂಟ್ ಬಂದು ನಮ್ಗೆ ಸೆಂಟ್ರಲ್ ಗವರ್ನಮೆಂಟ್ ಆಫ್ ಇಂಡಿಯಾ ಆಗುತ್ತೆ. ಮತ್ತೆ ಯಾವ ಪರ್ಪಸ್ಗೋಸ್ಕರ ಈ ಕೆ ಎ ಎಸ್ ಎಕ್ಸಾಮಿನೇಷನ್ಸ್ ನ ಕಂಡಕ್ಟ್ ಮಾಡ್ತಾ ಇದ್ದಾರೆ? Appointing of the administrative officers. ಯಾವ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್? ಗ್ರೂಪ್ ಎ ಮತ್ತೆ ಬಿ ಗೆ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ಸ್ ನ ಅಪಾಯಿಂಟ್ ಮಾಡೋದಕ್ಕೋಸ್ಕರ ಕೆ ಎ ಎಸ್ ಎಕ್ಸಾಮಿನೇಷನ್ಸ್ ನ ಕಂಡಕ್ಟ್ ಮಾಡ್ತಾರೆ. So this is for K A S and this is for S S C. Okay, this is for S S C. And second one is an ಇದನ್ನ ಯಾವ್ದು ಯಾವ ಪರ್ಪಸ್ಗೋಸ್ಕರ ಈ ಎಕ್ಸಾಮಿನೇಷನ್ಸ್ ನ ಕಂಡಕ್ಟ್ ಮಾಡ್ತಾರೆ ಅಂದ್ರೆ ಮಿನಿಸ್ಟರ್ಸ್ ಡಿಪಾರ್ಟ್ಮೆಂಟ್ಸ್ ಗೆ ಗವರ್ನಮೆಂಟ್ ಆಫ್ ಇಂಡಿಯಾದಲ್ಲಿ ರೆಕ್ರೂಟ್ಮೆಂಟ್ಸ್ ನಡೆಯುತ್ತೆ. So that is the reason ಇದನ್ನ ಕಂಡಕ್ಟ್ ಮಾಡ್ತಕ್ಕಂಥದ್ದು. ಕೆ ಎ ಎಸ್ ಎಕ್ಸಾಮಿನೇಷನ್ಸ್ ಬರಿಬೇಕಂದ್ರೆ ಏನ್ ಎಜುಕೇಶನ್ ಕ್ವಾಲಿಟಿ ಇರ್ಬೇಕಾಗುತ್ತೆ, ಎಲಿಜಿಬಿಲಿಟಿ ಇರ್ಬೇಕಾಗುತ್ತೆ ಅಂದ್ರೆ ಎನಿ ಗ್ರಾಜುಯೇಷನ್ ಅದು ಏನಾಗಿರ್ಬೇಕು, ರೆಕಗ್ನೈಸ್ಡ್ ಬೈ the university ಆಗಿರ್ಬೇಕಾಗಿರುತ್ತೆ. ಓಕೆನಾ? ಸೊ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇದನ್ನು ಅಷ್ಟೇ ಗ್ರಾಜುಯೇ ಎಸ್ ಎಸ್ ಸಿ ಬರಿಬೇಕಂದ್ರೆ ಸಿ ಜಿ ಎಲ್ ಗೆ ನಿಮ್ಗೆ ಡಿಗ್ರಿ ಆಗಿರ್ಬೇಕಾಗುತ್ತೆ, ಸಿ ಎಚ್ ಎಸ್ ಎಲ್ ಗೆ ನಿಮ್ಗೆ ಟ್ವೆಲ್ತ್ ಪಾಸ್ ಆಗಿರ್ಬೇಕಾಗುತ್ತೆ. When comes to the age limit, ಯಾರೆಲ್ಲ ಅಭ್ಯರ್ಥಿಗಳು ಕೆ ಎ ಎಸ್ ಎಕ್ಸಾಮಿನೇಷನ್ಸ್ ನ ಬರೀಬಹುದು ಅಂತಂದ್ರೆ ಯಾರೆಲ್ಲ ಅಭ್ಯರ್ಥಿಗಳು ಇಪ್ಪತ್ತೊಂದು ವರ್ಷನ ಕಂಡಿ ಕಂಪ್ಲೀಟ್ ಮಾಡಿರ್ತಾರ ಅವರು ಟಿಲ್ ತರ್ಟಿ ಫೈವ್ ಇಯರ್ಸ್ ವರೆಗೂ ನಾವು ಕೆ ಎ ಎಸ್ ಎಕ್ಸಾಮಿನೇಷನ್ಸ್ ನ ಬರಿಬಹುದು. ಇನ್ನು ಮತ್ತೆ ನಿಮ್ಗೆ ಎಕ್ಸೆಪ್ಟ್ ಕ್ಯಾಟಗರಿ ವೈಸ್ ಆದ್ರೆ ಏಜ್ ರಿಲ್ಯಾಕ್ಸೇಷನ್ಸ್ ಡೆಫಿನೆಟ್ಲಿ ಅಪ್ಲೈ ಆಗುತ್ತೆ. Three years of age relaxations ಇರ್ತಕ್ಕಂಥದ್ದು. When comes to the S S C ಅಂತ ಬಂದಾಗ ಯಾರೆಲ್ಲ ಅಭ್ಯರ್ಥಿಗಳು ಹದಿನೆಂಟು ವರ್ಷ ಕಂಡ ಕಂಪ್ಲೀಟ್ ಮಾಡಿರ್ತಾರೋ ಟಿಲ್ ತರ್ಟಿ ಟೂ ಇಯರ್ಸ್ ವರೆಗೂ ನೀವೇನ್ ಮಾಡ್ಬೋದು, ಈ ಎಕ್ಸಾಮಿನೇಷನ್ಸ್ ನ ಅಟೆಂಡ್ ಮಾಡ್ಬೋದು. When comes to the job profile ಯಾವ್ಯಾವ ರೀತಿ ಇರುತ್ತೆ, I told you already, administrative roles ಇರುತ್ತೆ, like A C D C ಆಗಿರ್ಬೋದು, ಡೆಪ್ಯೂಟಿ ಕಲೆಕ್ಟರ್ ಆಗಿರ್ಬೋದು, ತಹಶೀಲ್ದಾರ್ ಆಗಿರ್ಬೋದು, ಈ ತರ ಇರ್ತಕ್ಕಂಥದ್ದು. When comes to the S S C ಅಂದ್ರೆ ಅಸಿಸ್ಟೆಂಟ್, ಇನ್ಸ್ಪೆಕ್ಟರ್, ಆಡಿಟರ್, ಈ ತರ ಎಲ್ಲದನ್ನು ಜಾಬ್ ರೋಲ್ಗಳು ಅವೈಲಬಿಲಿಟೀಸ್ ಇರುತ್ತೆ. ಸೊ ಲೊಕೇಶನ್, ಯಾವ ಲೊಕೇಶನ್ ಅಲ್ಲಿ ಕೆ ಎ ಎಸ್ ಆಫೀಸರ್ ಆಗಿ ಎಕ್ಸಾಮ್ ನ ಬರೆದ್ರೆ ಯಾವ ಲೊಕೇಶನ್ ಅಲ್ಲಿ ಇವ್ರು ವರ್ಕ್ ಮಾಡ್ಬೇಕಾಗುತ್ತೆ ಅಂದ್ರೆ ಓನ್ಲಿ ಇನ್ ಕರ್ನಾಟಕದಲ್ಲಿ ಕೆ ಎ ಎಸ್ ಆಫೀಸರ್ work ಮಾಡ್ಬೇಕಾಗುತ್ತೆ. ಮತ್ತೆ ಇಲ್ಲಿ ಎನಿವೇರ್ ಆಲ್ ಓವರ್ ಇಂಡಿಯಾದಲ್ಲಿ, ಯಾಕಂದ್ರೆ ನೀವು ಸೆಂಟ್ರಲ್ ಗವರ್ನಮೆಂಟ್ ರೆಕ್ರೂಟ್ ಮಾಡ್ತಾ ಇರೋದ್ರಿಂದ ಎನಿವೇರ್ ಎಲ್ಲಿ ಬೇಕಾದ್ರೂ ನೀವು ಈ ಎಕ್ಸಾಮ್ ಇದಕ್ಕೆ ಎಕ್ಸಾಮ್ಗೆ ಸೊ ನೀವು ವರ್ಕ್ ಮಾಡ್ಬೋದು. ಓಕೆನಾ? When comes to the so second point ಬಂದ್ಬಿಟ್ಟು ನಿಮ್ಗೆ ಲೊಕೇಶನ್, ಯಾವ್ಯಾವ ಲೊಕೇಶನ್ ಅಲ್ಲಿ ಯಾವ್ಯಾವ ಲೊಕೇಶನ್ ಅಲ್ಲಿ ನೀವು ವರ್ಕ್ ಮಾಡ್ಬೋದು ಅಂತಂದ್ರೆ ಕರ್ನಾಟಕ ಮತ್ತೆ ಎನಿವೇರ್ ಆಫ್ ಇಂಡಿಯಾ ಆಗುತ್ತೆ. ನೆಕ್ಸ್ಟ್ ಪಾಯಿಂಟ್ ಬಂದು ಓನ್ಲಿ ಇನ್ ಕರ್ನಾಟಕ. ನಾಲೆಜ್ ನಿಮ್ಗೆ ಓನ್ಲಿ ಇನ್ ಕರ್ನಾಟಕದಲ್ಲಿ ಮಾತ್ರ ನಿಮ್ಗೆ ಆಗೋದ್ರೆ ಇದನ್ನ ರೆಕ್ರೂಟ್ಮೆಂಟ್ ಮಾಡಿರೋದ್ರಿಂದ ಇಲ್ಲಿ ನಿಮ್ಗೆ ಕನ್ನಡ when compulsory mandatory ಇರ್ತಕ್ಕಂಥದ್ದು. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಯಾವುದೇ ಪರ್ಟಿಕ್ಯುಲರ್ ಸ್ಟೇಟ್ ಲ್ಯಾಂಗ್ವೇಜ್ ಗೊತ್ತಿರಬೇಕು ಸ್ಟಾಫ್ ಸೆಲೆಕ್ಷನ್ಸ್ ಕಮಿಷನ್ಗೆ ಅನ್ನೋ ಯಾವುದೇ ರೂಲ್ ಇರೋದಿಲ್ಲ. ಸೊ ಥರ್ಡ್ ಪಾಯಿಂಟ್ ಬಂದ್ ನಿಮ್ಗೆ ಏನಾಗ ಏಟ್ ಪಾಯಿಂಟ್ ಬಂದ್ ಏನಾಗುತ್ತೆ, ಕೆರಿಯರ್ ಪಾತ್. ಈ ಸಪೋಸ್ ನೀವು KAS ನ ಮಾಡ್ತಾ ಇದ್ದೀರಂದ್ರೆ ಅದ್ರಲ್ಲಿ ಕೆರಿಯರ್ ಪಾತ್ ಯಾವ ತರ ಇರುತ್ತೆ ಅಂದ್ರೆ ನಿಮ್ಗೆ ಅದ್ರಲ್ಲಿ ಪ್ರಮೋಷನಲ್ ಪೊಟೆನ್ಶಿಯಲ್ ಇರ್ತೈತೆ. ಸೊ ಇದ್ರ ಈಗ KAS ಮಾಡಿದ್ರಂದ್ರೆ ಇವಾಗ ಏನ್ ಮಾಡ್ಬೋದು, ನಿಮ್ಗೆ ಇಯರ್ ಆಫ್ ಎಕ್ಸ್ಪೀರಿಯನ್ಸ್ ಮೇಲೆ ನಿಮ್ಗೆ ಏನ್ ಮಾಡ್ತಾರೆ, I A S ಆಗಿನೂ ಸಹ ಪ್ರಮೋಷನ್ ಆಗುವಂತ ಎಲ್ಲಾ ಚಾನ್ಸಸ್ ಇರುತ್ತೆ. ಇಲ್ಲಿ ಪ್ರಮೋಷನ್ಸ್ ಲಿಮಿಟೆಡ್ ಇರುತ್ತೆ, ಲೆಸ್ ಫೀಲ್ಡ್ ವರ್ಕ್ ಇರುತ್ತೆ, ಮತ್ತೆ ನಿಮ್ಗೆ ಮೋರ್ ಡೆಸ್ಕ್ ಜಾಬ್ಸ್ ಅನ್ನೋದು ಡೆಫಿನೆಟ್ಲಿ ಇರ್ತಕ್ಕಂಥದ್ದು. ಸೊ ಸೆಕೆಂಡ್ ಪಾಯಿಂಟ್ ಬಂದು ನಿಮ್ಗೆ ಕಾಂಪಿಟೇಷನ್ ಲೆವೆಲ್. ಸೆಕೆಂಡ್ ಪಾಯಿಂಟ್ ಏನಿರುತ್ತೆ, ಕಾಂಪಿಟೇಷನ್ ಲೆವೆಲ್ ಇದೆ. ಸೊ that ಯಾವ ರೀತಿ ಇದೆ ಕಾಂಪಿಟೇಷನ್ ಲೆವೆಲ್ ಅಂತಂದ್ರೆ ಸ್ಟೇಟ್ ಲೆವೆಲ್ ಅಲ್ಲಿ ನಾವು ಇದನ್ನ ಕಾಂಪೀಟ್ ಮಾಡ್ಬೋದು. ಯಾವ್ದನ್ನ KAS examinations ನಾವೇನ್ ಮಾಡ್ಬೋದು, ಸ್ಟೇಟ್ ಲೆವೆಲ್ ಅಲ್ಲಿ ಕಾಂಪೀಟ್ ಮಾಡ್ತಕ್ಕಂಥದ್ದು. When comes to the ಇಲ್ಲಿ ಬಂದ್ರೆ ನ್ಯಾಷನಲ್ ಲೆವೆಲ್ ಅಲ್ಲಿ ಹೈ ನಂಬರ್ ಆಫ್ ಅಪ್ಲಿಕೆಂಟ್ಸ್ ಇರ್ತಾರೆ. ಸೊ ಕಟ್ ಆಫ್ ನಿಮ್ಗೆ ಏನಾದ್ರೆ ತುಂಬಾ ಟೈಟ್ ಆಗಿರುತ್ತೆ, ಟಫ್ ಕಟ್ ಆಫ್ ಇರ್ತಕ್ಕಂಥದ್ದು. ಇಲ್ಲಿ ಈ ಕಾಂಪಿಟೇಷನ್ ಅಲ್ಲಿ ಏನಾಗಿರುತ್ತೆ ಅಂದ್ರೆ ನಿಮ್ಗೆ ಬರೀ ಕಾಂಪಿಟೇಷನ್ ಲೆವೆಲ್ ಸ್ಟೇಟ್ ಲೆವೆಲ್ಗೆ ಮಾತ್ರ ಸೀಮಿತ ಆಗಿರ್ತಕ್ಕಂಥದ್ದು. ಯಾರು KPSC ಗೆ ಪ್ರಿಪೇರ್ ಮಾಡ್ತಾ ಇದ್ದೀರಾ ಅವ್ರಿಗೆ ಈ ರೀತಿ ಇರ್ತಕ್ಕಂಥ KAS ಮತ್ತೆ ನಿಮಗೆ ಎಸ್ ಎಸ್ ಇದು ಯಾವ್ದೆಲ್ಲ ರೆಕ್ರೂಟ್ಮೆಂಟ್ ಇರುತ್ತೆ ಹೇಗೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಮಾಹಿತಿ ಕೊಟ್ಟಿದ್ದೀನಿ. ಏನೇನ್ ಚೇಂಜಸ್ ಇರುತ್ತೆ, ಎಲ್ಲೆಲ್ಲಿ ವರ್ಕ್ ಮಾಡ್ಬೋದು, ಏನ್ ಏಜ್ ಕ್ರೈಟೀರಿಯಾ ಇರುತ್ತೆ ಅನ್ನೋದು ನಿಮ್ಗೆ ಆಲ್ರೆಡಿ ಈ ವಿಡಿಯೋದಲ್ಲಿ ಮಾಹಿತಿ ಕೊಟ್ಟಿದ್ದೀನಿ. ಸೊ that ನಿಮಗೆ ಏನಾದ್ರೂ ಈಗ ನಮ್ಮ K P S C coaching institution ಅಲ್ಲಿ ಇದೇ ಜುಲೈ ಏಳನೇ ತಾರೀಕು S S C coaching ಸಹ ಅವೈಲಬಿಲಿಟೀಸ್ ಇದೆ. ಸೊ ನ್ಯೂ ಬ್ಯಾಚಸ್ ನ ಸ್ಟಾರ್ಟ್ ಮಾಡ್ತಾ ಇದೀವಿ. ಯಾರೆಲ್ಲ ಇಂಟ್ರೆಸ್ಟೆಡ್ ಕ್ಯಾಂಡಿಡೇಟ್ಸ್ ಇದ್ದೀರಲ್ಲ, ನಿಮ್ಗೆ ನಮ್ದು ನಮ್ಮ K P S C coaching institution contact ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ಡೀಟೇಲ್ಡ್ ಆಗಿ ನಾವು ಮಾಹಿತಿನ ಪ್ರೊವೈಡ್ ಮಾಡ್ತೀವಿ. So thank you, thank you so much.